ಬೆಳಗ್ಗೆ ಬೆಳಗ್ಗೆ ಎಂತ ಕೆಲಸ ಮಾಡೋರು ನೋಡು ಜನ. ಬೆ ಯಾರದು ನಮ್ಮ ಗಿಡದಲ್ಲೆಲ್ಲ ಹೂವು ಕಿತ್ಕೊಂಡು ಹೋಗಿದ್ದು? ಏನು ಅನ್ಸಲ್ವಾ? ನಿಮ್ಮ ಗಿಡದಲ್ಲಿ ಹಂಗೆ ಬಂದು ಹೂವು ಕಿತ್ಕೊಂಡು ಹೋಗ್ತೀನಿ ನಾನು. ಹಾಂ ನೋಡಿ ಬರ್ರಿ ಅಲ್ಲಿ ಎಂತ ಎಲ್ಲ ಕೆ ನೋಡಿ, ಗಿಡ ಗಿಡ ಖಾಲಿಯಾಗಿ ಬಿದ್ದೈತೆ. ಯಾರು ಕಿತ್ಕೊಂಡು ಹೋಗಿದ್ದು ಹೂವನ? ನನ್ಗೆ ಅವೆಲ್ಲ ಗೊತ್ತಿಲ್ಲ. ನಾನು ಏಕ್ ಮಾರ್ ದೋತು ಕಡೆ ಅಷ್ಟೇ. ಕೊಟ್ರೆ ಕೊಬ್ಬರಿ ಮಿಠ ಆಗಬೇಕು, ಬಿಟ್ರೆ ಬಿಸ್ಕೆಟ್ ಆಗಬೇಕು. ಹೂವಗಳು ಹೆಂಗೆ ಕಿತ್ಕೊಂಡು ಹೋಗಿದ್ರು ತಗ ಬಂದು ಹಂಗೆ ಆ ಗಿಡಕ್ಕೆ ಅಂಟಿಸಿದ್ರೆ ಸರಿ ಹೋಯ್ತು. ಇಲ್ಲ ಅಂದರೆ ರೌದ್ರವ್ ಥರ ನೋಡ್ತೀರಾ. ಹೆಂಗೆ ಹೆಂಗೆ ಕಿತ್ಕೊಂಡು ಹೋದ್ರು, ಯಾರು ಕಿತ್ಕೊಂಡು ಹೋಗಿದ್ದು? ಬರ್ರಿ ಗಿಡಕ್ಕೆ ಅಂಟಿಸ್ ಬರ್ರಿ. ಆ ಗಿಡ ಅಳ್ತೈತೆ, ಮಕ್ಳು ಕಳ್ಕೊಂಡು ಅಳ್ತೈತೆ. ಯಾರು ಇವಾಗ ಅದಕ್ಕೆ ಸಮಾಧಾನ ಮಾಡೋರು? ಒಣಗೋದ್ರೆ ನೀವು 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 ನೀರು ಹಾಕ್ತೀರಾ? ನೀರು ಬೇರೆ ಇಲ್ಲ ಇವಾಗ. ಬಂದು ಆ ಗಿಡಕ್ಕೆ ಫಸ್ಟು ಹೂವುಗಳನ್ನ ಕೊಟ್ಬಿಡ್ರಿ ಅಷ್ಟೇ. ಹೂವು ಬೇಕಷ್ಟೇ. ಎಲ್ಲೈತು ಹೂವು?
ಹಲೋ ಡಾಕ್ಟರ್ ಸಾಹೇಬ್ರ, ನನಗೆ ಎರಡು ತಿಂಗಳದಿಂದ ಭಾಳ ಕೆಟ್ಟ ತಲೆನೋವು ಬರಾಕತ್ತತ್ರಿ. ಯಾವ್ದಾರ ಒಂದ್ ಚಲೋ ಔಷಧ ಹೇಳ್ರಿ. ಹಾ ಆತ್ರಿ.
ಏನಂದ್ರು ಡಾಕ್ಟರ?
ನೀನ್ ಒಂದಿಷ್ಟ್ ದಿವ್ಸ ತವ್ರ ಮನೆಗೆ ಬಿಟ್ಟು ಬಾ ಅನ್ನಕತ್ತಾರ. ಇದು ಒಂದ್ ಔಷಧ ಏನಾರ ಹೇಳ್ತಾರ ಡಾಕ್ಟರ್ಗಳು, ಒಟ್ಟ ತಿಳಿದಿಲ್ಲ ಅವರಿಗೆ. ಆದ್ರೂ ನೀ ಜಲ್ದಿ ರೆಡಿ ಆಗ, ಟ್ರೈ ಮಾಡಕ್ಕೇನ್ ಹೋಗೈತೆ.
ಮಿಕ್ಕಿರೋದು ಪಕ್ಕಿರೋದು ಲಕ್ಕವ್ವನ್ ಪಾಲು ಅಂತಾರಲ್ಲ, ಹಂಗೆ ನಮ್ಮ ಹೆಣ್ಮಕ್ಳ ಕತೆ. ಎಲ್ರಿಗೂ ಕೊಟ್ಟು ತಿನ್ನೋ ಅಷ್ಟ್ರಲ್ಲಿ ಉಳಿಯೋದು ಅಲ್ಪ ಸ್ವಲ್ಪ. ಅದಕ್ಕೆ ರುಚಿ ನೋಡೋ ನೆಪದಲ್ಲಿ ಅರ್ಧ ಕಿಚನ್ ಅಲ್ಲೇ ತಿನ್ಕೊಬಿಟ್ಟಿರ್ತೀವಿ ನಾವು.
ಹೊರಗಿನ ದೇಶ ಒಳಗ ಐಸ್ ಕ್ರೀಮ್ ಬೇಡ್ಬೇಕಾದ್ರಿ ನಾಲ್ಕು ವೆನಿಲಾ ಕೊಡ್ರಿ, ಒಂದ್ ಎಂಟು ಬಟರ್ ಸ್ಕಾಚ್ ಕೊಡ್ರಿ ಅಂತಾರ್ರಿ. ಅದೇ ನಮ್ ದೇಶ ಒಳಗ ಒಂದ್ ಎರಡ್ ಐದ್ ರೂಪಾಯ್ದ ಕೊಡ್ರಿ, ಒಂದ್ ನಾಲ್ಕು ಹತ್ತು ರೂಪಾಯ್ದ ಕೊಡ್ರಿ, ನನಗ್ ಮಾತ್ರ ಅಲ್ಲಿ ತಿಲ್ಲಾಗತ್ತಾರ ನೋಡ್ರಿ ಅಂತದ್ ಕೊಡ್ರಿ. ಖರೀನಿ.
ಗಂಡ್ಮಕ್ಳಿಗೆ ಓಟ್ ಆಗೋ ವಯಸ್ಸು ಹದಿನೆಂಟು, ಆದ್ರೆ ಮದುವೆ ಆಗೋ ವಯಸ್ಸು ಇಪ್ಪತ್ತೊಂದು. ಯಾಕೆ ಗೊತ್ತೇನ್ರಿ? ದೇಶ ಸಂಭಾಳಿಸ್ಬೋದ, ಆದ್ರೆ ಹೆಂಡ್ತಿನ ಸಂಭಾಳ್ಸಕ್ ಆಗಂಗಿಲ್ಲ.